ಇಲ್ಲ ಕಾಣತೈತಿಲ್ಲ.
Madam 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 madam, ಯಾರೋ ಹೋದಂಗತ್ಲಿಂದ.
Madam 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 madam. ಲೇ ಮುಂದೆ ಬಾಗುಡಲೇ, ಇನ್ನೇನ್ ನೋಡ್ತಿ?
Madam
Madam
Okay, I call you later. ಹೇಳಿ, ಏನಾಗಬೇಕಿತ್ತು?
ನಿಮ್ಮನ್ನೇ ನೋಡ್ಬೇಕಾಗಿತ್ತು.
ಏನ್ ವಿಷಯ ಹೇಳಿ?
ನೀವು ಪ್ರೀತಿ ಯಾಕೆ ಭೂಮಿ ಮೇಲಿದ್ದ ಹೀರೋಯಿನ್ ಅಲ್ವಾ?
No, I am so sorry.
ಮತ್ತೆ ನೀವು ಅವ್ರ ತಂಗಿನ?
ಇಲ್ಲ, ಖಂಡಿತ ಇಲ್ಲ.
ಅದೇ ಮೇಡಮ್, ನಿಮ್ಮನ್ನ ಹಾಕೊಂಡು ಒಂದು ಮೂವಿ ಮಾಡ್ಬೇಕು ಅನ್ಕೊಂಡಿದ್ದೀವಿ.
ನಿಮ್ಗೆ ಆಕ್ಟಿಂಗ್ ಬರುತ್ತಾ?
ಇವನೊಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ದಾರೆ ಮೇಡಮ್, ಸ್ಕ್ರಿಪ್ಟ್ ಕತೆ ಚೆನ್ನಾಗಿದೆ, ಒಂದ್ಸರಿ ಕೇಳಿ ನೋಡಿ.
ಟೈಟಲ್ ಚೆನ್ನಾಗಿದೆ ಮೇಡಮ್. ಬಾಯಿಲಿ ಹಲ್ಲಿಲ್ಲ, ಬಾಯಿಲಿ ಹಲ್ಲಿಲ್ಲ.
ಸಾರಿ, ಬಾಯಲ್ಲಿ ಅಲ್ಲಿಲ್ಲ ಅಲ್ಲ, ಬಾಯಲ್ಲಿ ಅಲ್ಲಿಲ್ಲ.
ಗಾಡ್, ಬನ್ನಿ ಇಲ್ಲಿ. ತೆಗೆದ್ ಒಂದ್ ಗುದ್ದ ಅಂದ್ರೆ ನಿಮ್ಮಿಬ್ರು ಬಾಯಲ್ಲಿ ಹಲ್ಲಿರ್ಬಾರ್ದು. ಹೋಗಲ್ ಅಕ್ಷತನ್ ಕುರಿ ಮಾಡಿ ಅಂದ್ರೆ ಇಲ್ಲಿಗೆ ಬಂದ್ಬಿಟ್ರು. Get lost.
ಓ ಮಂಡ್ಯ ಪಾಟಿ ಅನ್ಸ್ತಕಲ್ಲ, ನಡಿಲ ಹೋಗುಮ.
ಜಸ್ಟ್.
ಇದರಲ್ಲಿ ನಿಮ್ಗೆ ಹರ್ಟ್ ಆಗ್ಬೋದು, ಹರ್ಟ್ ಆಗ್ಬೋದು, but just fun questions, okay? ನೀವು ಅದನ್ನ ಫನ್ನಾಗಿ ತೊಗೊಂಡು ಯಾವ ರೀತಿ ಹೇಳ್ತೀರಾ ಆ ರೀತಿ. I mean cinema ಬಗ್ಗೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಇದು ಮಾಡ್ಕೊಂಡು ಹೊಸಬ ಸ್ವಲ್ಪ ನೋಡ್ಕೊಂಡು ಇದು ಮಾಡಿ. ಓಕೆ ಅಲ್ಲಮ್ಮ? ಮೈಕ್ ಕೊಡು,
ಒಂದು ನಿಮಿಷ ಕೇಳಿಸಿದೆ ನೋಡ್ಕೊಳ್ಳಿ. Hello,
Check 1 2 3.
Mic sound. Okay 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 okay.
ಓಕೆನಾ? ಹಾಂ, ನಮಸ್ತೆ ಪ್ರಿಯ ವೀಕ್ಷಕರು, ನಿಮ್ಮ ಪ್ರೀತಿಯ ಕಾರ್ತಿಕ್ ನಾನು ಮಾತಾಡ್ತಾ ಇದ್ದೀನಿ ಉದಯ ಟಿವಿಯಿಂದ. ನಮ್ಮ ಜೊತೆ ಇದ್ರೆ ಇವತ್ತು RGV ಚಿತ್ರದ ನಾಯಕಿ. ನೀವು ಎಷ್ಟನೇ ನಾಯಕಿ?
ಮೂರನೇ ನಾಯಕಿ.
ಮೂರನೇ ನಾಯಕಿನಾ? ಓಕೆ. ಈ ನಮ್ಮ ಪ್ರೋಗ್ರಾಮ್ ಪ್ರಶ್ನೆಗಳು ಏನಂತ ಇರುತ್ತೆ ಅಂದ್ರೆ ಫುಲ್ಲು ಸ್ಟ್ರೇಟ್ ಆಗಿರುತ್ತೆ, ಮನ್ಸಿಗೆ ಹರ್ಟ್ ಆಗಂಗಿರುತ್ತೆ ಪ್ರಶ್ನೆಗಳು. ಬಟ್ ನೀವು ಹರ್ಟ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಓಕೆನಾ? ಬಟ್ ಸ್ಟ್ರೇಟಾಗಿ ಕೇಳ್ತೀವಿ ಅಲ್ವಾ?
ನೀವು ಕೇಳಿ, ಅದರಲ್ಲಿ ಏನಿದೆ.
ಓಕೆ. ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಪರಿಚಯನ ನಮ್ಮ ಕರ್ನಾಟಕಕ್ಕೆ ಉದಯ ಟಿವಿ ಅವ್ರು ಮಾಡ್ಕೊಳ್ಬೇಕು ಅಂತ ಕೇಳ್ತೀನಿ. ನಿಮ್ಮ ಹೆಸರು?
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಅಕ್ಷತಾ. ಖಂಡಿತವಾಗ್ಲೂ ನೀವೆಲ್ಲರೂ ನನ್ನನ್ನು ನೋಡಿರ್ತೀರಾ. ನಾನು ಉದಯ ಟಿವಿಯಿಂದನೇ ಬಂದವಳು. ಮೊದಲನೇದಾಗಿ ನಾನು ಮಾಡ್ಲಿಂಗಿಂದ ಸ್ಟಾರ್ಟ್ ಮಾಡಿ ಯೂಟ್ಯೂಬಲ್ಲಿ ಆ್ಯಂಕರ್ ಆಗಿದ್ದು, ಹಾಗೆ ತಮಿಳ್ ಸಿನಿಮಾ ಒಂದು ಆಫರ್ ಬಂದು ತಮಿಳಲ್ಲಿ ಮಾಡ್ತಾ ಕನ್ನಡದಲ್ಲೂ ಮಾಡ್ತಾ, ಈಗ ಜಾಸ್ತಿ ತಮಿಳ್ಗಿಂತ ಕನ್ನಡದಲ್ಲೇ ಬ್ಯುಸಿ ಆಗಿದ್ದೀನಿ. ಹೀಗೆ ಇರಬೇಕು ಅಂತ ಒಂದು ಲಕ್ ನೀವೆಲ್ಲರೂ ಕೊಟ್ಟರೆ ಚೆನ್ನಾಗಿರುತ್ತೆ.
ಈ ಸಿನಿಮಾದಲ್ಲಿ ಆಕ್ಚುಲಿ ನಿಮ್ಮನ್ನ ಆಯ್ಕೆ ಮಾಡೋಕ್ಕೆ ಇಲ್ಲಿ ಕೆಲವ್ರಿಗೆ ಇಷ್ಟ ಇಲ್ಲ, ಬಟ್ ಆದ್ರೂ ಅಚಾನಕ್ಕಾಗಿ ಆಯ್ಕೆ ಆಗ್ಬಿಟ್ಟಿದ್ದೀರಾ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸೊ ಆಯ್ಕೆ ಮಾಡೋಕ್ಕೆ ಏನು ಇಷ್ಟ ಇರಲಿಲ್ಲ ಅನ್ನೋ ರೀಸನ್ ನನಗೆ ಗೊತ್ತಿಲ್ಲ, ಬಟ್ ಮೈಟ್ ಬಿ ಲಕ್. ನಾನು ಬರಬೇಕು ಅಂತ ಇಂಡಸ್ಟ್ರಿಗೆ ಬಂದಿದ್ದೀನಿ, ಅದನ್ನ ಹಂಗೆ ಉಳಿಸ್ಕೊಂಡು ಹೋಗ್ತೀನಿ. ಯಾರು ನನಗೆ ಈ ಆಫರ್ ಕೊಟ್ಟರು ಅನ್ನೋದು ಖಂಡಿತ ನನಗೆ ಗೊತ್ತು.
ಈ RGV ಸಿನಿಮಾದಲ್ಲಿ ನಟಿಸಕ್ಕೆ ನಿಮ್ಗೆ ಅರ್ಹತೆ ಇದೆಯಾ ಅಂತ ನಿಮ್ಗನ್ಸುತ್ತಾ?
ಕರೆಕ್ಟಾಗಿ ಕೇಳಿ, ಏನು ಕೇಳ್ತಿದ್ಯಾ ಹೇಳು?
ಅಲ್ಲ, ಅರ್ಹತೆ ಕೆಲವು
ಬಾ ಹಿಂದೆ ಬಾ. ಅಲ್ಲಿ ಏನಿದೆ, ಏನು ಕೇಳಿ, ಬಾ ಈ ಕಡೆ, ಈ ಕಡೆ ಬಾ ನಡಿ.
ಹೇಳ್ತೀನಿ ಸರ್.
ಕೇಳ ಅವಾಗಿಂದ ಈಗ ಏನೇನೋ ವಿಚಿತ್ರವಾಗಿ ಕೇಳ್ತಿದ್ಯಾ.
ಸರ್ ನಿಜ ಹೇಳ್ತೀನಿ, ಇನ್ನೇನು ಕೇಳ್ಬೇಕು ಸರ್?
ಗೋಪಿ, ನಂದು ಕಟ್ ಮಾಡ್ಕೊರು ಅಂತ ಕ್ವಶನ್ಸ್ ಕೇಳ್ತೀವ್ರು ಹೇಳ್ತಾ ಹೋಗ್ತಾರೆ ಅಷ್ಟೇ. ಅರ್ಚನಾ ಅವರೇ, RGV ಈಗ ಫಿಲಮ್ ಪ್ರೊಡ್ಯೂಸ್ ಮಾಡೋಕ್ಕೆ ಕೋಟಿ ಹಾಕ್ತಾರೆ, ಅಷ್ಟು ಕೋಟಿ ಹಾಕ್ತಾರೆ, ಎಂತೆಂಥ ಕೋಟಿ ಪ್ರೊಡ್ಯೂಸರ್ಗಳಿದ್ದಾರೆ. ಈಗ RGV auto drivers ನಿಮ್ಗೆ ಎಷ್ಟು ಕೊಡಿದ್ದಾರೆ ದುಡ್ಡು?
ಅವ್ರು ದುಡ್ಡು ಕೊಡ್ಲಿ ಕೊಡ್ದಿರಾ ಹೋಗ್ಲಿ, ವರ್ಕ್ ಮಾಡ್ತೀವಿ ಅವ್ರ ಜೊತೆ.
ಫ್ರೀಯಾಗಿ ಮಾಡ್ತೀರಾ ಅಂದರೆ ನೀವು ಸಿನಿಮಾ ಮಾಡೋಕ್ಕೆಲ್ಲ ದುಡ್ಡೇ ಕೊಡಲ್ಲ ನಿಮಗೆ.
ಖಂಡಿತ ಕೊಡ್ತಾರೆ, ಕೊಡಲ್ಲ ಅಂತ ಇಲ್ಲ.
ಹಾಂ,
ಸೊ ನನ್ನ ಟ್ಯಾಲೆಂಟ್ನ ನೋಡಿ ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ಖುಷಿ.
ಈಗ ನಿಮ್ಮ ಟ್ಯಾಲೆಂಟ್ಗೆ ಎಷ್ಟು ಬೆಲೆ?
1 ಲಕ್ಷ
1 ಲಕ್ಷ ಕೊಡಿದಾರಾ? ಓಕೆ. ಯಾವ ಥರ ನೀವು ಆಟೋಲ್ಲಿ ಹೋಗ್ಬೇಕಾರೆ ಕಾಸು ಕೊಡದೆ ಓಡೋಗಿದ್ದೀರಾ?
ಚಾನ್ಸೇ ಇಲ್ಲ.
ಭವಿಷ್ಯದ ಭರವಸೆಯ ನಟಿ ಅಂತ ಗಾಂಧಿನಗರದಲ್ಲಿ ಮಾತಾಡ್ತಾ ಇದ್ದಾರೆ.
ಖಂಡಿತ.
ಯಾರು ಮಾತಾಡ್ತಾ ಇದ್ದಾರೆ, ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಇದಕ್ಕೆ ನಿಮ್ಗೇನೋ ಹೊಟ್ಟೆ ಉರಿ ಇದೆಯಾ? ಖಂಡಿತ ನಿಮ್ಮ ಬಗ್ಗೆ ಅಂತ ಮಾತಾಡ್ತಾ ಇಲ್ಲ ಅವರು. ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ?
ಮೈಟ್ ಬಿ ರಚಿತಾರಾಮ್ ಅವ್ರ ಬಗ್ಗೆ
ನಿಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ.
ಮಾತಾಡ್ತಿರ್ಬೋದು ಅಲ್ಲಿ ಇಲ್ಲಿ, ಮನೇಲಿ ಇಲ್ಲ.
ಅಲ್ಲಿ ಇಲ್ಲಿ ಮನೇಲಿ. ಹಾಂ,
ಇಂಡಸ್ಟ್ರಿಯಲ್ಲಿ ಮಾತಾಡೋರು ಇದ್ದಾರೆ. ನನ್ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ, ನನ್ನ ಮುಂದೆ ಹೇಳಿದ್ದಾರೆ.
ಯಾವ ಇಂಡಸ್ಟ್ರಿಲಿ?
ಕನ್ನಡ ಇಂಡಸ್ಟ್ರಿಯಲ್ಲಿ
ಫಿಲಮ್ ಇಂಡಸ್ಟ್ರಿಲಿ ಹೇಳ್ತಾ ಇದ್ದೀರಾ ನೀವು. ಓಕೆ. ನಿಮ್ಮ ಅಭಿಮಾನಿಗಳು ಇಂಡಸ್ಟ್ರಿಗೆ ಯಾಕೆ ಬಂದ್ರಿ, ಯಾಕ್ರಿ ಬಂದ್ರಿ ಅಂತ ಕೇಳ್ತಾ ಇದ್ದಾರೆ ನಿಮ್ಮನ್ನ.
ಯಾರು ಇಲ್ಲಿವರೆಗೂ ಕೇಳಿಲ್ಲ.
ಯಾಕೆ?
ಯಾಕೆ ಅಂದರೆ ನಾನು ಅವರೊಟ್ಟಿಗೆ ಹೊರಗಡೆ ಬಂದ್ರೇ ಗೊತ್ತಾಗೋದು. ಸೊ
ಯಾರೊಟ್ಟಿಗೆ? ಇಲ್ಲ, ನೀವು ಕನ್ಫ್ಯೂಷನ್ ಆಗಿ ಹೇಳ್ತಾ ಇದ್ದೀರಾ. ಯಾರೊಟ್ಟಿಗೆ ಯಾರು ಬರಬೇಕು?
ನನ್ನನ್ನು ಇದುವರೆಗೂ ಯಾರು ಪ್ರಶ್ನೆನೇ ಮಾಡಿಲ್ವಲ್ಲ, ಆ ಥರ
ನೀವು ಯಾರು ಅಂತ ಇನ್ಯಾರು ಗೊತ್ತೇ ಆಗಿಲ್ವಲ್ಲ, ಹೆಂಗ್ ಪ್ರಶ್ನೆ ಮಾಡ್ತಾರೆ?
ಗೊತ್ತಾಗಿದೆ ಕೆಲವೊಬ್ರಿಗೆ, ಬಂದು ಮಾತಾಡ್ಸಿದವರು ಇದ್ದಾರೆ.
ನಿಮ್ಮನೆ ಅಕ್ಕಪಕ್ಕದವ್ರಿಗೆ.
ಅಕ್ಕಪಕ್ಕದವ್ರು ಅಂತ ಏನೂ ಇಲ್ಲ.
ಹಾಂ, ಮತ್ತೆ
ನನ್ನ ಮಾಲ್ಸ್ಗೆ ಅಲ್ಲಿ ಇಲ್ಲಿ ಶಾಪಿಂಗ್ ಹೋದಾಗ ಕೆಲವೊಬ್ರು ಗುರುತಿಸಿದ್ದಾರೆ ಕೂಡ.
ಹ್ಞೂ
ಯಾಕಂದರೆ ನ್ಯೂಸ್ ಪೇಪರಲ್ಲಿ ನನ್ನ ಬಗ್ಗೆ ಓದಿದವರು ಕೂಡ ಬಂದು ನನ್ನ ಹತ್ರ ಹತ್ರ ಬಂದು ಮಾತಾಡಿದವರು ಇದ್ದಾರೆ. ಚಾಮರಾಜಪೇಟೆಯಲ್ಲಿ ಆಗಿರ್ಬೋದು.
ಯಾವ news paper? Crime news
<laughs> Crime ನ್ಯೂಸಲ್ಲಿ ಇದುವರೆಗೂ ಬಂದಿಲ್ಲ, ಬರೋಕ್ಕೂ ಇಷ್ಟಪಡಲ್ಲ, ಚಾನ್ಸೇ ಇಲ್ಲ.
ಬರ್ಬೋದಾ? ನಾ ಹಿಂಗೆ ಕೇಳ್ತಾರೆ ಬರ್ಬೋದು. ವಿತೌಟ್ ಪೇಮೆಂಟ್ ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀರಲ್ಲ ಅಂತ ನಿಮಗೆ ಬರಬಾರ್ದು ಬಂದಿರೋದು ಏನು ಅಂತ?
ವಿತೌಟ್ ಪೇಮೆಂಟ್ ಫಿಲಮಲ್ಲಿ ಮಾಡ್ತಾ ಇದ್ದೀನಿ, ಬರಬಾರ್ದು ಬರೋದು ಅಂತ ಏನೂ ಇಲ್ಲ.
ಹ್ಞೂ
ಇದು ನನ್ನ ಬರಬೇಕು ಅಂತ ಈ ಜರ್ನಿಯಲ್ಲಿ ನಾನು ಬಂದಿಲ್ಲ ಇನ್ಫ್ಯಾಕ್ಟ್.
ಹ್ಞೂ
ಸೊ ಅನ್ಫಾರ್ಚುನೇಟ್ಲಿ ಬಂದಿದ್ದೀನಿ, ಅದು ಹಾಗೆ ಹೋಗಬೇಕು. ಒಂದು ಎಕ್ಸಾಂಪಲ್ ದೀಪಿಕಾ ಪಡ್ಕೋಣೆ ಅವರಾಗಿರ್ಬೋದು, ಸೌಂದರ್ಯ ಅವರಾಗಿರ್ಬೋದು, ಅವ್ರ ಸ್ಟೇಜಲ್ಲಿ ಇರಬೇಕು ಅನ್ನೋದು ಒಂದು ನಂಗೊಂದು ಡ್ರೀಮ್ ಇದೆ, ಅದು ಫುಲ್ಫಿಲ್ ಮಾಡ್ಕೊಳ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಆಸೆ ಇರಬೇಕು ಅನ್ಸುತ್ತೆ ನನಗೆ, ಬಟ್ ದುರಾಸೆ ಇರಬಾರ್ದು ಅನಿಸ್ತಾ ಇದೆ.
ಹೌದು,
ನೀವು ಸಿನಿಮಾ ಇಂಡಸ್ಟ್ರಿಗೆ ಯಾಕ್ರಿ ಬಂದ್ರಿ? ಯಾಕೆ ಬಂದ್ರಿ?
ಗೊತ್ತಿಲ್ಲ, ಬಂದಿದ್ದೀನಿ ಅಷ್ಟೇ.
ಬರ್ದೇ ಹೋಗಿದ್ರೆ ನೀವು ಎಲ್ಲಿರ್ತಿದ್ರಿ?
ಬರ್ದೇ ಹೋಗಿದ್ದಿದ್ರೆ ಖಂಡಿತವಾಗ್ಲೂ ನಾನೊಂದು ಫ್ಯಾಷನ್ ಡಿಸೈನರ್ ಆಗಬೇಕು ಅಂತ ನನಗೆ ಆಸೆ ಇತ್ತು.
ಅಂದರೆ ಬಟ್ಟೆ ಹೊಲಿಯೋದು.
ಬಟ್ಟೆ ಹೊಲಿಯೋದು, ಹಾಂ, ನೀವು ನೋಡೋಕೆ ಚೆನ್ನಾಗಿದ್ದೀರಾ ಅಂತ.
ಡಿಸೈನಿಂಗ್ ಮಾಡೋದು. ಗೊತ್ತಿಲ್ಲ,
ಹಲೋ
ಅಲ್ಲ, ಯಾರು ಹೇಳಿದ್ದು?
ನಂಗೆ ಗೊತ್ತಿಲ್ಲ.
ಹಲೋ,
ಅಲ್ಲಿ ಚೆನ್ನಾಗಿದ್ದೀರಾ ಅಂತ
ಸರ್
ಏನಿದು?
ಯಾರಾದ್ರು ಹೇಳಿದ್ದಾರ?
ಈ ಶೂಟಿಂಗ್ ಆಂಕರ್ದು ಶೂಟಿಂಗ್ ಮಾಡ್ತಾ ಇದ್ದೀವಿ, 5 ನಿಮಿಷ ಆಗೋಯ್ತು
ಸರಿ, ಒಂದು ನಿಮಿಷ ಕಟ್ ಆಯ್ತು. ಏಯ್ ಇರ್ರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಯಾಕೆ
ಏನ್ ಎಷ್ಟು ಇರೋದು?
ಸರ್. ಯಾಕೆ ಸರ್
ಹಲೋ, ಬನ್ನಿ ಬನ್ನಿ ನೀವು.
ಕಟ್ ಮಾಡು, ಒಂದು ನಿಮಿಷ ಕಟ್ ಮಾಡು, ಒಂದು ನಿಮಿಷ ಯಾಕೆ?
ಶೂಟಿಂಗ್ ಮಾಡ್ತಾ ಇದೀವಿ ಸರ್?
ಶೂಟ್ ಅಷ್ಟೇ, ಶೂಟ್ ಅಷ್ಟೇಪಾ
Please sir, please,
ಮೇಡಮ್, 5 ನಿಮಿಷ ಪರ್ಮಿಷನ್ ತಗೊಂಡಿದ್ದೆ ನೋಡಿ ಇಲ್ಲಿ ಮನೆಯಲ್ಲಿ.
ಸರ್.
sorry sorry sorry, please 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 please.
ಬೇಕಾದ್ರೆ ನಿಮಗೆ ದುಡ್ಡು ಕೊಟ್ಟು ತೊಂದರೆ ಇಲ್ಲ, ಒಂದು ನಿಮಿಷ.
ಏನಕ್ಕೆ ಸರ್ ಹೊಡಿತೀರ? ನಾನೇನು ಮಾಡಿದೆ ಸರ್ ನೀವು?
ಕೂತ್ಕೊಳ್ಳಿ ನೀವು, ಕೂತ್ಕೊಳ್ಳಿ ನೀವು, ಒಂದು ನಿಮಿಷ ಕೂತ್ಕೊಳ್ಳಿ ಸರ್.
ಅಲ್ಲಪ್ಪ, ಒಂದು ನಿಮಿಷ ಸರ್. ಯಾಕೆ ನೀವು ಯಾರು ಮನೆಯವರಾ ಸರ್? ಅವಳೇ ಪರ್ಮಿಷನ್ ಅವಲ್ಲಿ ಹೆಂಗಸರು ಕೊಟ್ಟರು ಸರ್, ಮಾಡಿ ಅಂದ್ರು.
ಹಾಂ, 5 ನಿಮಿಷ ಪರ್ಮಿಷನ್ ಕೇಳಿರೋದು ನೀವು. ಹಾಂ, 5 ನಿಮಿಷ ಕೊಟ್ಟಿದ್ದಾರಲ್ಲ, ಇನ್ನೇನು ಬೇಕು? ರಿಲೇಟಿವ್ಸ್ ಬರ್ತಾ ಇದ್ದಾರೆ ಮನೆ ಮುಂದೆ, ಜನ ನೋಡಿ ಏನು ಅನ್ಕೋತಾರೆ ಅವರು?
10 ನಿಮಿಷ ಆಗೋಯ್ತು, 3 ಕ್ವಶನ್ಸ್ ಸರ್ ಆಗೋಯ್ತು, 3 ಕ್ವಶನ್.
ಕೂತ್ಕೊಳ್ಳಿ, ಪೊಲೀಸ್ ಫೋನ್ ಮಾಡ್ತಿದ್ದಾಳೆ ನಿಮಗೆ ಮನೆ ಮುಂದೆ ನ್ಯೂಸೆನ್ಸ್ ಏನು ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ನೋಡಿ ಮನೆ ಮುಂದೆ.
ಏ ಇಲ್ಲ ಸರ್, ಕಳ್ತನ ಮಾಡ್ತಾ ಇದೀವ ನಾವು. ಇಂಟರ್ವ್ಯೂ ಅಷ್ಟೇ, Interview sir, interview.
ಏನಕ್ಕಿದ?
ಹೋಗಿ ಸರ್, ಕರ್ಕ ಬರ್ತೀರಾ ಹೊಡ್ತೀರಾ ಒಳ್ಳೆ ಕೊಡ್ಸಿರೋದು 2 ಇಡ್ಲಿ ಒಳ್ಳೆ.
ಸರಿ ಇಲ್ಲ ಇಲ್ಲ, ಆಯ್ತು ಸರ್, ಓಕೆ ಅಲ್ಲ, ಎಲ್ಲರಿಗೂ ಬೇಕು.
2 ಇಡ್ಲಿಗೆ ಇಷ್ಟೊಂದು ಮಾತಾಡ್ಬೇಕಾ? ಹೋಗಿ ಸರ್ ನೀವು. ಅಲ್ಲ ಕೇಳೋದೇನು ಕೇಳ್ಬಿಟ್ಟು ಕಣ್ಣಲ್ಲಿ ನೀರು ಕಾಣ್ತಿದ್ಯಾ?
ಏಯ್, ನೀನ್ ಏನೇ ಇದು ಮಾಡಿದ್ರು ನೀನು ಇದೇ ಲಾಸ್ಟ್ ಇಂಟರ್ವ್ಯೂ ಮಾಡು, ಕರೆಕ್ಟಾಗಿ ಮಾಡು, ಕರೆಕ್ಟಾಗಿ ಇಂಟರ್ವ್ಯೂ ಮಾಡು, ಓವರ್ ಮಾಡ್ತೀನಿ.
ನೀವು ಮದುವೆ ಆಗೋ ಹುಡ್ಗ ಹೇಗಿರ್ಬೇಕು ಅಂತ ಕನ್ಸ್ಕಟ್ಟಿದ್ದೀರಾ?
ಹುಡುಗನ್ ಥರ ಇದ್ರೆ ಸಾಕು.
ಹುಡುಗ ಹುಡುಗನ್ ತರ ಇದ್ರೆ ಸಾಕ? ಹಂಗಾರೆ ನಾನು ಓಕೆನಾ?
ನಾವು ಅಮ್ಮನ ಕೇಳಬೇಕು.
ನೀವು ವಿತೌಟ್ ಮೇಕಪ್ ನೋಡಕ್ ಒಂಚೂರು ಚೆನ್ನಾಗಿಲ್ಲ ಅಂತ ನಮ್ ಗಾಂಧಿನಗರದವ್ರು ಒಪ್ಕೊಳಕ್ಕೆ ರೆಡಿ ಇಲ್ಲ. ಆದ್ರೂ ನಿಮ್ನ ಮೇಕಪ್ ಮಾಡಿ ಹೆಂಗೋ ಸ್ಕ್ರೀನ್ ಮುಂದೆ ತಂದು ನಿಲ್ಲಿಸ್ತಿದ್ರೆ ಇದು ನಿಮ್ಗೆ, ನೀವು ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ?
ನೋ ಐಡಿಯಾ. ನಂಗೆ ಗೊತ್ತಿರೋವರೆಗೂ ತುಂಬ ಜನ ವಿತೌಟ್ ಮೇಕಪ್ ನೀನು ಮೇಕಪ್ಗಿಂತ ಚೆನ್ನಾಗಿದ್ಯಾ ಅಂತ ಹೇಳಿದ್ದಾರೆ.
ಒಂಚೂರು ಓಪನ್ ಮಾಡ್ಬಿಡ್ಲಾ? ಮಾಡಿ ಈ ಕಡೆ ಕಿತ್ತಾಕಿ, ಸ್ವಲ್ಪ ಸ್ವಲ್ಪ ಓಪನ್ ಮಾಡಿ ಸಾಕ ನೋಡು. ತೆಗಿ ತೆಗಿ, ಫುಲ್ ತೆಗಿ.
ಓಕೆ.
ಕೇಳಿಸ್ತಿದ್ಯಾ?
ಹಲೋ ಹಲೋ,
ಅಲ್ಲೋ ನೀವು ಜೋರಾಗಿ ನೀನಲ್ಲ ಲೇ.
ಇವರಾ?
ಹಲೋ
ಮತ್ತೇನ್
ಹಲೋ,
ಈ ಚಿತ್ರದಲ್ಲಿ ನಿಮ್ಗೆ ಕೆಲವರು ಕೇಳಿ ಮೊದಲನೇ ಶಾಟಿ ಅವ್ರಿಗೆ ಎದುರ್ಸಕ್ ಬಂದಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಕೇಳಿ ಹೇಳ್ತಿದ್ದಾರೆ. ಈಗ ಆಕ್ಚುಲಿ ಇಲ್ಲೆಲ್ಲ ನಾವ್ ಯಾಕಾದ್ರೂ ಸೆಲೆಕ್ಟ್ ಮಾಡಿದ್ವು, ಇವ್ರು ಈ ಹೀರೋಯಿನ್ ಸೆಲೆಕ್ಟ್ ಮಾಡಿದಾರಲ್ಲ ಅಂತ ಅನ್ಬಿಟ್ಟು ನಮ್ಮ ಕೆಲವರು ಆಟೋ ಡ್ರೈವರ್ಸ್ ಪ್ರೊಡ್ಯೂಸರ್ ಇದಾರಲ್ಲ, ಆ ಹುಡುಗಿ ನಮ್ಗೆ ಇಷ್ಟೇನೇ ಇಲ್ಲ ಸರ್ ಅಂತ ಕೆಲವರು ಹೋಗಿ ಕಂಪ್ಲೇಂಟ್ ಮಾಡಿದಾರಂತೆ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಂಗೆ ಗೊತ್ತಿಲ್ಲ ಏನಕ್ಕೆ ಹಂಗೆ ಹೇಳೋದು.
ಏನ್ ಕೇಳಿದ್ರು ಗೊತ್ತಿಲ್ಲ.
ಅವ್ರು ಯಾರು ಏನಕ್ಕೆ ಹಂಗೆ ಹೇಳಿದ್ರು ಅಂತ ಗೊತ್ತಿಲ್ಲ.
ಏನ ಏನ ಮೇಡಮ್, ಸ್ವಲ್ಪ
ಮೈಕ್ ಎಲ್ಲಿದೆ? ಇದ್ರಲ್ಲಿ ಮೈಕ್ ಇಲ್ಲ.
ಎಳಿರಿ ಎಳಿರಿ, ಎಳಿರಿ, ಕೈ ಹಾಕಿ ಎಳಿರಿ, ಎಳಿರಿ ಮೇಡಮ್, ಓಪನ್ ಮಾಡಿ.
ಮಜಾ ಮಾಡ್ತಾ ಇದ್ದೀರ ಆಕ್ಚುಲಿ.
ಏನ ಓಪನ್ ಮಾಡಿ, ಇದು ಹಿಡ್ಕೊಳ್ಳಿ, ಕೈಲಿ ಹಿಡ್ಕೊಂಡು ಮಾತಾಡಿ, ಹೀಗೆ ಹಿಡ್ಕೊಳ್ಳಿ.
ಅದು ಒಳಗಿದೆ ನೋಡಿ.
ಅಲ್ಲ, ಹೀಗೆ ಹಿಡ್ಕೊಂಡು ಮಾತಾಡಿ, ಏನೋ ಬರ್ದಿಯಾರ ಬೇಡ, ಓದಿ.
ಏನದು?
ಬಾಂಡ್ ಕೊರಿ.
ಏನ್ ಗೊತ್ತಾಯ್ತು ಹೇಳು?
ಅವ್ರು ಆಕ್ಚುಲಿ ಆಕ್ಟಿಂಗ್ ಮಾಡಿದ್ರು, ಕಣ್ಣಲ್ಲಿ ನೀರ್ ಬಂದಂಗೆ ಆಯ್ತಾ. ನನ್ಗೆ ಅಲ್ಲೇ ಏನಕ್ಕೋ ಮಿಸ್ ಹೊಡೀತು in fact.
Bond bond pre bond camera ಅದು.
Bond Bond.
Bond Kuribond.